Samsung S23 Ultra ತೊಗೊಂಡಿದ್ದಾನೆ. ಒಳ್ಳೆ ಒಳ್ಳೆ ಕಂಟೆಂಟ್ ಬರುತ್ತೆ. ಒಳ್ಳೆ
ಅದಕ್ಕೋಸ್ಕರನೇ ತೊಗೊಂಡಿರೋದು. ಇಬ್ಬರು ಶೇರ್ ಮಾಡ್ಕೊತೀರಿ ವೀಡಿಯೋಸ್ನ. ಶಾರ್ಟ್ ನಿಮ್ಗೆ ಒಳ್ಳೆ ಒಳ್ಳೆ ಶಾರ್ಟ್ ಸಿಗುತ್ತೆ ನಂದನ್ ಚಾನಲಲ್ಲಿ. ಫೋನಿಂದ ವೀಡಿಯೋಸ್ ತೊಗೊತೀನಿ, ಅವನ ಚಾನಲಲ್ಲಿ ಸಿಗುತ್ತೆ ಈ videos. Short short six.
Hi hello ನಮಸ್ಕಾರ, I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಆಡ್ತಾ ಇರೋ ಗ್ರೌಂಡ್ ಬಂದು VKCA 20 overs match, practice match. ಏನಂದರೆ ಇವತ್ತು ಪ್ಲ್ಯಾನ್ ಏನು ಅಂದರೆ ಪ್ರಾಕ್ಟೀಸ್ ಮ್ಯಾಚ್ ಇರೋದ್ರಿಂದ ಸ್ವಲ್ಪ ಡಿಫ್ರೆಂಟ್ ಶಾರ್ಟ್ಸ್ ಟ್ರೈ ಮಾಡೋಣ ಅಂತ ಇದ್ದೀನಿ. Samsung S23 Ultra ತೊಗೊಂಡಿದ್ದಾನೆ, ಒಳ್ಳೆ ವ್ಲಾಗ್ ಬರುತ್ತೆ.
ಡೆಫಿನೆಟ್ಲಿ ಒಳ್ಳೆ ಒಳ್ಳೆ ವ್ಲಾಗ್ ಕಂಟೆಂಟ್ ಬರುತ್ತೆ, ಅದಕ್ಕೋಸ್ಕರನೇ ತೊಗೊಂಡಿರೋದು. ಇಬ್ಬರು ಶೇರ್ ಮಾಡ್ಕೊತೀರಿ ವೀಡಿಯೋಸ್ನ, ನಿಮಗೆ ಇಷ್ಟ ಆಗೋ ಥರ ಕಂಟೆಂಟ್ ಮಾಡ್ತೀರಿ ಇನ್ಮೇಲೆ. ಏನಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಏನಂದರೆ ರೆಹಮಾನ್ದು ಚಾನಲ್ಲು ತುಂಬ ಜನ ಗೊತ್ತು, ಗೊತ್ತಿಲ್ದಿರೋರು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಚಾನಲ್ ಹೆಸರು ಬ್ಯಾಟ್ಮ್ಯಾನ್ ಪ್ಲೇಸ್ ಕ್ರಿಕೆಟ್ ಅಂತ. 23 ಅಲ್ಟ್ರಾ ತಗೊಂಡಿರೋದ್ರಿಂದ ಸ್ವಲ್ಪ ಯೂನಿಕ್ಕಾಗಿ ಮಾಡೋ ಪ್ಲ್ಯಾನ್ ಇದೆ, ನೋಡೋಣ.
ಇಲ್ಲಿ ಇಲ್ಲಿ ನಿಮ್ಮ ಬರೀ ನಿಮ್ಮ ವ್ಯೂವರ್ಸ್ಗೋಸ್ಕರನೇ ತೊಗೊಂಡಿರೋದು.
ನೋಡ್ಬೋದು, ನಿಮಗೋಸ್ಕರನೇ ಆ್ಯಕ್ಚುಲಿ ತೊಗೊಂಡಿರೋದು ಈ ಫೋನು.
ಎಷ್ಟು ವೇಟ್ ಮಾಡಿದೆ ಗೊತ್ತಾ? ಅಟ್ಲೀಸ್ಟ್ ಒಂದು 6 months 1 year wait ಮಾಡಿದ್ದೀನಿ ಒಂದು ಫೋನ್ ತೊಗೊಳಕ್ಕೆ. ಫೈನಲಿ ತೊಗೊಂಡಿದ್ದೀನಿ. ನಿಮ್ಗೆ ಒಳ್ಳೆ ಒಳ್ಳೆ ಶಾರ್ಟ್ಸ್ ಸಿಗುತ್ತೆ ನಂದನ್ ಚಾನಲಲ್ಲಿ. ಫೋನಿಂದ ವೀಡಿಯೋಸ್ ತೊಗೊತೀನಿ, ಅವನ ಚಾನಲಲ್ಲಿ ಸಿಗುತ್ತೆ ಈ ವೀಡಿಯೋಸ್. ನೋಡಿ, ಚೆನ್ನಾಗಿದೆ.
ಒಳ್ಳೆ ಶಾರ್ಟ್ಸ್ ಸಿಗುತ್ತೆ. ಇವತ್ತು ಬೇರೆ ಪ್ರಾಕ್ಟೀಸ್ ಮ್ಯಾಚ್ ಇರೋದ್ರಿಂದ ಸ್ವಲ್ಪ ಯೂನಿಕ್ ಶಾರ್ಟ್ಸ್ ಟ್ರೈ ಮಾಡೋಣ ಅಂತ ನಾನು ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Heads it is tails. ಏನು ಸರ್ ಅದು ಅದೃಷ್ಟ? ಹಾಂ,
We'll bat first.
ನೀವು ಟಾಸ್ಗೆ ಹೋದ್ರೇ ಒಂಥರ ಹೆಂಗೆ ಅಂದರೆ ನಾವೇ 100% ಅಂತ.
100% we will win.
Prajwal, ಏನು ಪ್ಲ್ಯಾನು ಬ್ಯಾಟಿಂಗಲ್ಲಿ?
ಬ್ಯಾಟಿಂಗ್ ಅಲ್ಲ, ಟೆನ್ಷನ್ ಒಂದೇ, ಹೋಗಿ ಮಿಡಲ್ ಮಾಡಬೇಕಷ್ಟೆ. ಒಂದು 10 ಬಾಲ್ ಆದರೂ ಮಿಡ್ಲಿಂದ ಆಡೋಣ.
ಸೆಟಲ್ ಆಗಿಬಿಟ್ರೆ ಈಸಿ ರನ್ಸ್ ನೀನಂತೂ ಬಿಡು. ಸೆಟ್ ರೆಹಮಾನ್ ಈಗ just out.
I see this match. ಈ ಕಡೆ ಟರ್ನ್ ಇದೆ ಒಂಚೂರು.
ಹಾಂ ಹ್ಞೂ
He's lefty.
Irritation irritation ಕಣ್ರಿ.
Opening top order.
Content.
13 overs 107 ಚೆನ್ನಾಗಿದೆ, ಆಡೋಣ. ಹಾಂ ಯಾ
Shot 6 normal 4
ಅಷ್ಟೇ ಆಗೋಯ್ತು.
ಬರ್ತಾ ಇದೆ.
ಹಾಂ ಅಷ್ಟೇ, 7 ರನ್ಸ್ ಬಂದ್ಬಿಡ್ತು ನಮಗೆ. 126 ಇನ್ನೂ 5 ಓವರ್ ಇದೆ, ಆರಾಮಾಗಿ ಹೊಡಿಬೋದು.
shot yeah shot
shot ಹಿಡಿದೆ ಹಿಡಿದೆ, ಬಾ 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 ಬಾ.
shot shot ಯಾರ್ 4 4
ಎರಡು ಎರಡು, ಬಾ ಬಾ ಬಾ, ನೀನು ಬಾ.
6 4 ಶಬಾಷ್ ಶಬಾಷ್ shot.
First ball ಹಾಕ್ಬಿಟ್ಟಿದ್ರಲ್ಲ ಸರ್ ನೀವೇ. 2 2 2 2 2 1 more 1 more 1 more.
No ball ಇಲ್ವಾ? Thank you sir, thank you sir, thank you, thank you,
Nandan.
thank you. Jal ಹೇಳ್ದಂಗೆ ಮಿಡಲ್ ಮಾಡಿ ಎಲ್ಲ ಕ್ಲೀನಾಗಿ ಆಡಿದೆ, ಆದರೆ 46 ಔಟ್ ಆಗುತ್ತೆ.
ಹೋಗ್ತಾ ಇದ್ರು ತುಂಬಿಸ್ಕೊಂಡು ಬಂದು.
44.
44ಾ?
ಆದರೂ ನನ್ಗೆ ಒಂದು ಇನ್ನಿಂಗ್ಸ್ ಬೇಕಾಗಿತ್ತು ಕಾನ್ಫಿಡೆನ್ಸ್ ಬರೋದಕ್ಕೆ.
ಈಸಿ.
ಮುಂಚೆ ನೀನೊಂದು ಮಾತು ಹೇಳಿದ್ದೆ, ಪೇಷನ್ಸ್ ಇರಲಿಲ್ಲ, ಎಲ್ಲ ಅಟ್ಯಾಕ್ ಮಾಡ್ತಿದ್ದೀನಿ ಅಂತ. ಅದು ಈ ಮ್ಯಾಚಲ್ಲಿ ತಲೆಯಲ್ಲಿ ಹಿಡ್ಕೊಂಡು ಪ್ರೀ ಮೆಡಿಟೇಟ್ ಮಾಡೋದು ಬೇಡ, ಬಾಲ್ ಟು ಬಾಲ್ ಆಡೋಣ ಅಂತ ಹೋದೆ. ಅದು ಈ ಮ್ಯಾಚಿಗೆ ವರ್ಕೌಟ್ ಆಗಿದೆ.
ಅದು 50 ಹೊಡೆದಿದ್ರೆ ಇನ್ನೂ ಒಳ್ಳೆ ಕಾನ್ಫಿಡೆನ್ಸ್ ಇರ್ತಾ ಇತ್ತು ಆ್ಯಕ್ಚುಲಿ.
ಸೊ ಇವಾಗ ನೆಕ್ಸ್ಟ್ ವೀಕಿಗೆ ಬರೋದಕ್ಕೆ ಮೋಟಿವೇಶನ್ ಇದೆ. ಸೊ ನಿನ್ಗೆ ಹೆಂಗೆ ಅನ್ನಿಸ್ತು ನಂದನ್?
ಏನಿಲ್ಲ, ಇವಾಗ ಇನ್ನಿಂಗ್ಸು ಅವರು ಏನು ಮಾಡ್ತಾಯಿದ್ರು ಅಂದರೆ ವಿಕೆಟ್ಸ್ಗೆ ಹೋಗ್ತಾಯಿದ್ರು, ನಾನು ವಿಕೆಟ್ ಕೊಡ್ತಾ ಇಲ್ಲ.
ಹಾಂ,
ನಾನು ನೀನು ಏನು ಮಾಡ್ತಾಯಿದ್ರಿ, ರೊಟೇಟ್ ಮಾಡ್ತಾಯಿದ್ರಿ.
ರೊಟೇಟ್ ಮಾಡ್ತೀವಿ.
ಅವಾಗ ಏನು ಮಾಡ್ತಾಯಿದ್ರು ಅವರು, ಅವ್ರು ವಿಕೆಟ್ಗೆ ಹೋಗ್ತಾಯಿದ್ರು.
ಹ್ಞೂ
ಅವ್ರು ನಮ್ಗೆ ಏನಂದರೆ ಸಿಂಗಲ್ ಡಬಲ್ ಆಡಲಿ, ಇವ್ರಿಗೆ ಪ್ರೆಷರ್ ಹಾಕೋಣ ಅಂತ ಹೋಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವೇನು ಮಾಡ್ತಾಯಿದ್ವಿ, ಸಿಂಗಲ್ ಡಬಲ್ ಆಡ್ತಾಯಿದ್ವಿ, ಓವರಲ್ಲಿ ಒಂದು ಇಲ್ಲ ಎರಡು ಬೌಂಡ್ರಿ ಆಡ್ತಾಯಿದ್ರಿ, ಅದರಿಂದ ಈಸಿ ಆಯಿತು, ಇನ್ನೇನಿಲ್ಲ.
ಸೊ ಇವಾಗ ಅಂಡರ್ ಪ್ರೆಷರಲ್ಲಿ ಒಬ್ಬ ಬ್ಯಾಟ್ಸ್ಮನ್ನು 50 ಹೊಡೆಯೋದು ಹೆಂಗೆ? ನೀನು ಇವತ್ತು 50 ಹೊಡೆದಿದ್ಯಾ, ಸೊ ಹೇಳು ಹೆಂಗೆ ಹೊಡಿಬೇಕು ಅವರು?
ಅಂಡರ್ ಪ್ರೆಷರ್ ಏನಿಲ್ಲ, ಇವಾಗ ನಾವು ಸಿಂಗಲ್ ಡಬಲ್ ರೊಟೇಟ್ ಮಾಡ್ತಾ ಇದ್ರೆ ಬೌಲರ್ಗೆ ಸ್ವಲ್ಪ ಕಾನ್ಫಿಡೆನ್ಸ್ ಲೋ ಆಗುತ್ತೆ. ಇವಾಗ ಏನಂದರೆ ನಾವು ಡಾಟ್ ಡಾಟ್ ಆಗ್ತಾ ಇದ್ರೆ ನಮಗೆ ಕಾನ್ಫಿಡೆನ್ಸ್ ಇರಲ್ಲ. ಅದೇ ಏನಾದರೂ ನಾವು ಸಿಂಗಲ್ ಡಬಲ್ ಆಡ್ತಾ ಇದ್ರೆ ಅವ್ನು ಪ್ರೆಷರ್ ಆಗುತ್ತೆ, ಏನು ಇವ್ನು ಬಾಲ್ ಟು ಬಾಲ್ ಆಡ್ತಾ ಇದ್ದಾನೆ ಅಂತ.
ಹ್ಞೂ ಹ್ಞೂ
ಅವಾಗ ಅವನೇನಾದರೂ ಟ್ರೈ ಮಾಡೋಕೆ ಹೋಗ್ತಾನೆ, ಅವಾಗೆ ನಮ್ಗೆ ಅಡ್ವಾಂಟೇಜ್ ಅಷ್ಟೇ.
ಸೊ ಇದು ಮೈಂಡ್ ಸೆಟ್ ಗೇಮ್ ಅಂತ ನೀನು ಹೇಳ್ತಾ ಇದೀಯಾ.
ಹೌದು, 100%
ಯಾರು ಫಸ್ಟ್ ಬಿಟ್ಕೊಡ್ತಾರೆ ಅವ್ರು ಸೋತಂಗೆ.
ಅಷ್ಟೇ, ಇನ್ನೇನಿಲ್ಲ.
Very good, very good. So thank you so much. ನೀನು
ನಂದು ನಿಂದು ನಾನು ಒಬ್ಬನೇ ಅಲ್ಲ, ಆಲ್ಮೋಸ್ಟು 90 to 100 runs partnership ನಂದು ನಿಂದು ಅಲ್ವಾ?
ಆರಾಮ್ ಆರಾಮ್ ಆರಾಮಾಗಿ ಹಿಂಗೆ ನೆಕ್ಸ್ಟ್ ಮ್ಯಾಚು ಆಡೋಣ ಹಂಗಿದ್ರೆ
ಅಲ್ವಾ? ನೆಕ್ಸ್ಟು ಟೂರ್ನಮೆಂಟಲ್ಲೂ ಇದೇ ಪರ್ಫಾರ್ಮೆನ್ಸ್ ಕೊಡೋಣ.
ಮಾಡೋಣ.
ಏನು ಮಾಡಿದ್ರಿ ಸರ್ ಕ್ರಿಕಿರೋಸ್ ಹತ್ರ?
Quick
player of the match ನಾನು ಬರಬೇಕಾಗಿತ್ತು, ರಾಕೇಶ್ ಸರ್ ಬಂದ್ಬಿಟ್ಟಿದ್ದಾರೆ.
These are our secrets. That's called contacts. So we have next time you
चला चला चला, आज तो खेल हो गया।
next time next time you want man of the match, let me know. I will tell you the rate. <laughs> Then we will discuss on that.
Okay sir, bye sir,
He has agreed for the rate, so that's why you got it. Bye bye.
bye sir, bye bye.
See you boys.
Bye bye bye.
Your attention please. Here we meet once again.